Welcome back to Samruddhi Sadhana vlogs Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡೋಣ. ಸೊ ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ತುಂಬಾ ಹುಷಾರಿಲ್ದಂಗೆ ಆಗೋಗಿತ್ತು ನನಗೂ ಮತ್ತು ನನ್ನ ಮಗಳಿಗಿಬ್ರಿಗೂ. ಸೊ ಇವಾಗ ವಾಸಿ ಆಗಿದೆ. ಫೀವರ್, ವಾಮಿಟಿಂಗ್ ಎಲ್ಲ, ಮೋಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ನನಗೆ ಫಸ್ಟು ಸ್ಟಾರ್ಟ್ ಆಯಿತು, ನನಗೆ ಹುಷಾರಾಯಿತು, ಮತ್ತು ನಿಧೀಕ್ಷೆಗೆ ಸ್ಟಾರ್ಟ್ ಆಗಿದೆ. ಇವಾಗ ಸುಮಾರು ಒಂದು ವಾರದಿಂದ ಹುಷಾರಿಲ್ಲ, ಇವಾಗ ಕಂಪ್ಲೀಟಾಗಿ ವಾಸಿ ಆಗಿದೆ. ಸೊ ಬನ್ನಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹುಷಾರಿಲ್ಲದೆ ಇದ್ದಾಗಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ಮತ್ತು ಹಸ್ಬೆಂಡು ಮತ್ತು ಮಕ್ಕಳು ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದಿತ್ತು. ಬಟ್ ಇವತ್ತು ಸೋಮವಾರ ಅಲ್ವಾ, ಹಸುಗಳೆಲ್ಲ ತೊಳಿಬೇಕು, ಮತ್ತು ಹೊಲ ಒಳಗೆ ಬರ್ತಾರೆ, ಟೈಮ್ ಇಲ್ಲ, ಬರೋದಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲೇ ಇದೆ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಅಂತ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಇನ್ನು ಏನು ಕೆಲಸನೂ ಮುಗ್ದಿಲ್ಲ, ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಬೇಕು. ನಿನ್ನೆ ನಾನ್ ವೆಜ್ ಮಾಡಿದ್ನಲ್ವ, ನಿನ್ನೆ ನಾನ್ ವೆಜ್ ಮಾಡಿದ್ದೆ ಸಂಡೇ. ಸೊ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಒಂದು ದಿನ ಎಲ್ಲ ಹೇಗೆ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ನೋಡಿ, ನಾನು ವಿಡಿಯೋ ಮಾಡ್ತಿದ್ರೆ ಸೊ ಈ ರೀತಿ ನನ್ನ ಹಿಂದೆ ಸೈನ್ಯ ಇರುತ್ತೆ. ನನಗೆ ಅದು ಫ್ರೀಡಮೇ ಇರೋದಿಲ್ಲ ಮಾತಾಡೋದಕ್ಕೆ. ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ಕೂಡ ನನಗೆ ಅರ್ಥ ಆಗೋದಿಲ್ಲ. ಆ ಥರ ಮಿಕ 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 ಅಂತ ನೋಡ್ತಿರ್ತಾರೆ. ಅಲ್ಲಿ ನೋಡಿ, ಎಲ್ಲಿ ನೋಡಿದ್ರೆ ಅಲ್ಲಿ, ಎಲ್ಲಿದ್ದರೆ ಅಲ್ಲಿ. ಇಲ್ಲಿ ನೋಡಿ ಕಿಚನ್ ಎಲ್ಲ ಯಾವ ರೀತಿ ಮೆಸಿ ಮೆಸಿ ಆಗಿದೆ ಅಂತ. ಬೆಳಗ್ಗೆ ಕಾಫಿ ಒಂದು ಮಾಡಿಕೊಟ್ಟೆ. ಪಾತ್ರೆಗಳೆಲ್ಲ ಹಾಗಾಗೆ ಇದ್ದಾವೆ. ಸೊ ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಬೇಗ ಬೇಗ ಹೋಗೋಣ ಅಂತ ಹೇಳಿ ಪಟಪಟ ಅಂತ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದಿತ್ತು. ಬಟ್ ನಮ್ಮ ಒಂದು ದುರದೃಷ್ಟ ಯಾವ ರೀತಿ ಇತ್ತು ಅಂದರೆ, ಊರಲ್ಲಿ ದೇವಸ್ಥಾನದ ಬಾಗಿಲು ತೆಗ್ದೇ ಇರಲಿಲ್ಲ. ಬೆಳಗ್ಗೆ ಒಂದು 5:30 ಸುಮಾರಲ್ಲಿ ತೆಗಿತಾರೆ, 6 ಗಂಟೆ ಒಳಗಡೆ ಕ್ಲೋಸ್ ಮಾಡಿಬಿಡ್ತಾರೆ. ಅದು ನಮಗೆ ಗೊತ್ತಿಲ್ಲ. ಅಂದರೆ ಜನ ಹೋಗ್ತಿದ್ರೆ ಬರ್ತಿದ್ರೆ 9 ಗಂಟೆ 10 ಗಂಟೆವರೆಗೂ ತೆಗಿತಿರ್ತಾರೆ. ಬಟ್ ಯಾರೂ ಇರ್ಲಿಲ್ವೇನೋ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಸ್ಬೆಂಡ್ ಹೋಗಿ ನೋಡ್ಕೊಂಬಂದು ಇಲ್ಲ ದೇವಸ್ಥಾನ ಬಾಗಿಲು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಬಟ್ ಇನ್ನೇನು ಮಾಡೋದು ಅಂತ ಹೇಳಿ ಮನೆಯಲ್ಲೇ ಪೂಜೆ ಮಾಡಿದ್ವಿ. ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು, ರೈಸ್ಗೆ ಇಟ್ಟಿದ್ದೀನಿ.
ರೈಸ್ ಇಟ್ಟಿದ್ದೀನಿ, ಇನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬೂದುಗುಂಬಳಕಾಯಿ ಸುಮಾರು ಒಂದು ವಾರದಿಂದ ತಗೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇತ್ತೀಚೆಗೆ ಹೆಲ್ತ್ ತುಂಬಾ ಅಪ್ಸೆಟ್ ಆಗ್ತಿದೆ, ಏನಂತಲೇ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೆಲ್ತಿ ಫುಡ್ ಕಡೆ ಕಾನ್ಸಂಟ್ರೇಷನ್ ಮಾಡೋಣ ಅಂತ ಹೇಳಿ ಸುಮಾರು ಒಂದು ವಾರದಿಂದ ಈ ಒಂದು ಜ್ಯೂಸು ಮತ್ತು ಸ್ವಲ್ಪ ಹೆಲ್ತಿ ಫುಡ್ಡನ್ನು ತಗೊಳ್ತಾ ಇದ್ದೀನಿ. ಇತ್ತೀಚೆಗೆ ಏನಂತಲೇ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಮತ್ತು ಬಾಡಿಯೆಲ್ಲ ಫುಲ್ ಪೇಯ್ನ್ ಥರ ಅನಿಸ್ತಾ ಇದೆ. ಮತ್ತು ಇದು ತಗೊಂಡಾಗಿಂದ ನನಗೆ ಸುಮಾರು ಒಂದು 4.5 kg ಆಗುವಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ. ಅದೊಂಥರ ಖುಷಿ ನನಗೆ. ಫುಡ್ಡಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಈ ಒಂದು ಹ್ಯಾಶ್ ಕಾರ್ಡ್ ಜ್ಯೂಸನ್ನು ತಗೊಳ್ತೀನಿ, ಡೈಲಿ ಒಂದೊಂದು ಲೋಟ ತಗೊಳ್ತೀನಿ. ಸೊ ಇದನ್ನು ನಿನ್ನೆ ತೊಗೊಂಡ್ಬಂದರು. ಅದಕ್ಕೆ ಮುಂಚೆ ಒಂದು ಅರ್ಧ ಕಟ್ ಮಾಡಿಸಿ ತೊಗೊಂಡ್ಬಂದಿದ್ದೆ. ಸೊ ಇವಾಗ ಇದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಬೇಕು. ಸೊ ಬನ್ನಿ ಜ್ಯೂಸ್ ಮಾಡೋಣ. ಎಸ್, ಈ ಒಂದು ಬೂದುಗುಂಬಳಕಾಯಿ ಜ್ಯೂಸ್ ತೊಗೊಂಡಾಗಿಂದ ನನ್ನ ಒಂದು ಬಾಡಿಯಲ್ಲಿ ತುಂಬಾ ಚೇಂಜಸ್ಸನ್ನು ನಾನು ನೋಡ್ತಾ ಇದ್ದೀನಿ. ಒಂದೊಳ್ಳೆ ರಿಸಲ್ಟ್ ಕೊಡ್ತಾ ಇದೆ ನನಗೆ ಇದು. ಸುಮಾರು ಒಂದು ವಾರದಿಂದ ತಗೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಭಯ ಇತ್ತು, ಯಾಕಂದರೆ ಇದು ಸಿಕ್ಕಾಪಟ್ಟೆ ಕೋಲ್ಡ್, ಶೀತ ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಸೊ ಎಲ್ಲಿ ನೆಗಡಿ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೇನಾದರೂ ಕೆಮ್ಮು ಬಂದರೆ ಸಾಮಾನ್ಯವಾಗಿ ಹೋಗೋದಿಲ್ಲ, ಅದಕ್ಕೆ ಹೆದರಿ ನಾನು ತಗೊತಾ ಇರಲಿಲ್ಲ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಒಂದು ವಾರಕ್ಕೆ ಮುಂಚೆ ಒಂದು ಅರ್ಧ ತೊಗೊಂಬಂದಿದ್ದೆ. ಸೊ ಖಾಲಿ ಆಯಿತು. ಒಂದೆರಡು ಮೂರು ಸತಿ ತಗೊಂಡೆ, ನನಗೇನೂ ಆಗಲಿಲ್ಲ. ಅಂದರೆ ನೆಗಡಿ ಕೆಮ್ಮು ಮತ್ತು ಈ ಗಂಟಲೆಲ್ಲ ನೋವಾಗೋದು ಆ ಥರ ಎಲ್ಲ ಏನೂ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಹಾಗೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂದು ಕಾಯಿ ಆಗೋ ಅಷ್ಟು ತೊಗೊಂಬಂದಿದ್ದಾರೆ. ತುಂಬಾ ಒಳ್ಳೆಯದು, ನಮ್ಮ ಒಂದು ದೇಹದಲ್ಲಿರುವಂತಹ ಟಾಕ್ಸಿನ್ನ ಹೊರ ಹಾಕುತ್ತೆ ಈ ಒಂದು ಬೂದುಗುಂಬಳಕಾಯಿ ಜ್ಯೂಸು. ಹಾಗೆ ಅಂದರೆ ರಿಫ್ರೆಶ್ ಮಾಡುತ್ತೆ ನಮ್ಮ ಒಂದು ಬಾಡಿನೆಲ್ಲ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಸ್ವಲ್ಪ ನನ್ನ ಒಂದು ದೇಹದ ಬಗ್ಗೆ ಸ್ವಲ್ಪ ಕಾಳಜಿನ ಮಾಡಬೇಕು, ಯಾಕಂದರೆ ಇತ್ತೀಚೆಗೆ ತುಂಬಾ ಆರೋಗ್ಯದಲ್ಲಿ ಏರುಪೇರು ಆಗ್ತಾಯಿದೆ. ಬಾಡಿಯೆಲ್ಲ ತುಂಬ ಪೇಯ್ನ್ ಮತ್ತು ಈ ಬ್ಯಾಕ್ ಪೇಯ್ನ್ ತುಂಬಾ ಬರ್ತಾಯಿದೆ. ಅಂದರೆ ಈ ಸಿಸೇರಿಯನ್ ಮಾಡಿದಾಗ ಇಂಜೆಕ್ಷನ್ ಎಲ್ಲ ಹಾಕಿರ್ತಾರಲ್ವ ಬೆನ್ನಿಗೆ, ಅದು ಸಿಕ್ಕಾಪಟ್ಟೆ ನೋವು ಕೊಡುತ್ತೆ. ನೈಟೆಲ್ಲ ನಿದ್ದೆನೇ ಬರೋದಿಲ್ಲ, ಆ ರೀತಿ ನೋವು ಕೊಡುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಜಾಸ್ತಿ ಆಗಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ವೆಯ್ಟ್ ಸಹ ಗೇಯ್ನ್ ಆಗ್ತಿದೆ. ಕಾರಣ ಏನಪ್ಪ ಅಂದರೆ ಹೀಗೆ ತಲೆ ನೋವು, ತಲೆ ಏನಂದರೆ ತಲೆ ಒಳಗಡೆ ಏನೋ ಒಂದು ರೀತಿ ನೋವು ಅನ್ನೋ ಥರ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಡಾಕ್ಟರ್ ಸಜೆಷನಿಂದನೇ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟು ಸಹ ದಿನದಿಂದ ದಿನಕ್ಕೆ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ನೋಡೋಣ, ಸ್ವಲ್ಪ ಹೆಲ್ತಿ ಫುಡ್ಡನ್ನು ತೊಗೊಂಡು ನಾನು ಸ್ವಲ್ಪ ವೆಯ್ಟ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಒಂದು ಆರೋಗ್ಯದ ಬಗ್ಗೆ, ನನ್ನ ಒಂದು ವೆಯ್ಟ್ ಬಗ್ಗೆ. ಸೊ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಒಂದು 4ರಿಂದ 5 ಕಾಳು ಮೆಣಸನ್ನು ಹಾಕ್ಕೊಂಡು ಇವಾಗ ಜ್ಯೂಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿಟ್ಟಿದೆ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಚೆನ್ನಾಗಿರೋದಿಲ್ಲ, ಬಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದನ್ನು ಖಾಲಿ ಮಾಡಿ ಆಮೇಲೆ ಸಿಗ್ತೀನಿ. ಅಡುಗೆ ಎಲ್ಲ ಮಾಡಿ, ಅಡುಗೆ ಬಂದು ಸೊಪ್ಪು ತೊಗೊಂಡಿದ್ದೀನಿ, ಪಾಲಕ್. ಸೊ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡಬೇಕು. ಸೊ ಬನ್ನಿ, ಸ್ವಲ್ಪ ಪಟ ಪಟ ಅಂತ ಎಲ್ಲ ಕೆಲಸ ಬೇಗ ಮುಗಿಸಿ, ಸೊ ಆಮೇಲೆ ನಾನು ಸಿಗ್ತೀನಿ, ಓಕೆನಾ? ಪಾಲಕ್ಕು ಸೊಪ್ಪು ತೊಗೊಂಡಿದ್ದೆ, ಮನೆ ಹತ್ರನೇ ಬಂದಿತ್ತು. ಸೊ ತೊಗೊಂಡು ಇವಾಗ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಜ್ಯೂಸ್ ಮಾಡ್ಕೊಳ್ಳೋಣ, ಪಾಲಕ್ಕು ಮತ್ತು ಬಾಳೆಹಣ್ಣು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಅಂದರೆ ಸೊಪ್ಪು ಸಾರಿಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನಾವು ಎಷ್ಟೇ ಹೆಲ್ತಿ ಫುಡ್ ತಗೊಂಡ್ರೂ ಕಾಯಿಲೆಗಳು ಮಾತ್ರ ನಮ್ಮ ಬೆನ್ನ ಹಿಂದೆಯೇ ನಿಂತಿರ್ತವೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ಸಾಮಾನ್ಯವಾಗಿ ನಮ್ಮ ಮನೇಲಿ ಸೊಪ್ಪಿನ ಒಂದು ಬಳಕೆ ಜಾಸ್ತಿ ಇರುತ್ತೆ. ವಾರಕ್ಕೆ ಏನಿಲ್ಲ ಅಂದರೂ ಒಂದು 3ರಿಂದ 4 ಸತಿ ಸೊಪ್ಪಲ್ಲಿ, ಅಂದರೆ ಬಸ್ಸಾರಾಗಿರಲಿ ಅಥವಾ ಸೊಪ್ಪು ಸಾರಾಗಿರಲಿ, ಏನೋ ಒಂದು ಸೊಪ್ಪಿನ ಐಟಮ್ ಜಾಸ್ತಿ ಇದ್ದೇ ಇರುತ್ತೆ. ಬಟ್ ನಾವು ಎಷ್ಟೇ ಹೆಲ್ತಿ ಫುಡ್ಡು ತಿಂದರೂ ಸಹ ನಮ್ಮ ಒಂದು ಆರೋಗ್ಯ ಯಾವಾಗಲೂ ಸಹ ಒಂದು ರೀತಿ ಏನು ಹೇಳ್ತಾರೆ, ಹದಗೆಡ್ತಾನೆ ಇರುತ್ತೆ. ಇನ್ನು ನಮ್ಮ ಮನೆಯಲ್ಲಿ ರೈಸ್ ಐಟಮ್ ಮಾಡೋದು ತುಂಬಾ ಕಮ್ಮಿ. ಅದೇ ಮುದ್ದೆ ತಿಂದಾಗ ಒಂದು ಸ್ವಲ್ಪ ರೈಸ್ ಹಾಕ್ಕೊಳ್ತಾರೆ ಬಿಟ್ಟರೆ ಈ ರೈಸ್ ಬಾತು ಅದು ಇದು ಎಲ್ಲ ಬಾತ್ ಐಟಮ್ ಎಲ್ಲ ಮಾಡ್ತಾರಲ್ವ, ಸೊ ತುಂಬಾ ರೇರು. ಮತ್ತು ಇಡ್ಲಿ ದೋಸೆ ಇವೆಲ್ಲ ಅಷ್ಟೇ, ಯಾವಾಗೂ ಒಂದೊಂದು ಸತಿ ಮಾಡ್ತೀನಿ. ಅದು ಮಗು ಟಿಫನ್ ತೊಗೊಂಡು ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತೀನಿ ಬಿಟ್ಟರೆ ಯಾವಾಗಲೂ ಮುದ್ದೆ ಮುದ್ದೆ ಮುದ್ದೆ. ಎಷ್ಟೇ ಹೆಲ್ತಿ ಫುಡ್ ತಿಂದರೂ ಸಹ ಹೇಳಿದ್ನಲ್ವ, ಆರೋಗ್ಯದಲ್ಲಿ ಏನಾದರೂ ಒಂದು ಏರುಪೇರು ಆಗ್ತಾನೇ ಇರುತ್ತೆ. ಹಾಗೆ ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸಲೇಬೇಕು ಅಲ್ವಾ. ಇನ್ನು ನಾನು ಏನು ಹಾಲಿನ ಕೆನೆ ಎಲ್ಲ ಶೇಖರಿಸಿ ಇಟ್ಟಿದ್ನಲ್ವ, ಸೊ ಇದು ನಾನು 3ನೇ ಸತಿ ತುಪ್ಪ ಮಾಡಿರೋ ಅಂಥದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ತುಪ್ಪ. ಸುಮಾರು ಒಂದು 1/4 ಲೀಟರ್ ಆಗುವಷ್ಟು ತುಪ್ಪ ಇದೆ. ನಿನ್ನೆ ಮಾಡಿದೆ, ಭಾನುವಾರ ಮಾಡಿದ್ದು ನಾನು. ನೋಡಿ ಯಾವ ರೀತಿ ಇದೆ ಅಂತ. ಸೊ ಕೆಳಗಡೆ ಫುಲ್ ಗಟ್ಟಿಯಾಗಿದೆ, ನೋಡ್ತಿರ್ಬೋದು, ಮರಳು ಮರಳಾದ ತುಪ್ಪ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗಿದೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಘಮ ಘಮ ಅಂತ ಇತ್ತು ಗೊತ್ತಾ. ಸೊ ಹಾಗೆ ಒಂದು ಸ್ಮೆಲ್ ತಡಿಯೋಕ್ಕಾಗ್ದಿರನೇ ಒಂದು ಸ್ಪೂನ್ ನಾನು ಬಾಯಲ್ಲಿ ಇಟ್ಕೊಂಡೆ, ಅಂದರೆ ಒಂದು ಸ್ಪೂನ್ ತುಪ್ಪನ ತಿಂದೆ. ತುಂಬ ಚೆನ್ನಾಗಿರುತ್ತೆ ತುಪ್ಪ.
ಹಾಲಿನ ಒಂದು ಕೆನೆಯನ್ನು ಶೇಖರಿಸಿ ಇಟ್ಟು ಈ ರೀತಿಯಾದಂಥ ಒಂದು ತುಪ್ಪನ ಮಾಡಿದ್ದೀನಿ. ಅಡುಗೆ ಮಾಡ್ತಾಯಿದ್ದೀನಿ. ಆ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಸೊಪ್ಪೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕಿದ್ದಂಗೆ ಗ್ಯಾಸ್ ಖಾಲಿ ಆಗೋಯ್ತು. ಹೂರಬ್ಬದ ದಿನ ಹಾಕ್ಕೊಂಡಿದ್ದಿದ್ದು, ಹೂರಬ್ಬ ನಾಳೆ ಅಂದರೆ ಹಿಂದಿನ ದಿನವೇ ಹಾಕ್ಕೊಂಡಿದ್ದಿದ್ದು ಸಿಲಿಂಡ್ರು. ಸೊ ಇವಾಗ ಗ್ಯಾಸ್ ಖಾಲಿ ಆಗಿದೆ. ಸೊ ನಮ್ಮನೆಗೆ ಒಂದು ತಿಂಗಳು ಸಹ ಬರೋದಿಲ್ಲ ಗ್ಯಾಸು, ಒಂದು ತಿಂಗಳಿಗೆ ಮುಂಚೆನೇ ಖಾಲಿಯಾಗಿ ಹೋಗ್ಬಿಡುತ್ತೆ. ಟೀ ಈ ನಡುವೆ ಏನೂ ಇಡ್ತಾ ಇಲ್ಲ. ಸೊ ಅದು ಇದು ಮಾಡ್ತಾನೆ ಇರ್ತೀನಲ್ವ, ಸೊ ಬೇಗ ಖಾಲಿ ಆಗುತ್ತೆ. ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಪೂಜೆಗೆ ಏನು ಹೂವು ಈ ನಡುವೆ ಹೂವಿನಮ್ಮ ಹೂವು ತೊಗೊಂಬರೋದು ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದಾಳೆ, ಏನಂತಲೇ ಗೊತ್ತಿಲ್ಲ. ಸೊ ನಾವು ಎಷ್ಟೇ ನಿಯತ್ತಿಂದ ಇದ್ದರೂ ಸಹ ಕೆಲವರು ನಮ್ಮನ್ನು ನಂಬೋದಿಲ್ಲ. ಅಂದರೆ ಯಾರೋ ಮಾಡಿದ ತಪ್ಪಿಗೆ ನಮಗೆ ಹೂವು ತೊಗೊಂಬಂದು ಕೊಡ್ತಾಯಿಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಅವರು ಅಮೌಂಟ್ ಕೊಡೋದಿಲ್ಲ ಅಂತ ಹೇಳಿ ಸೊ ನಮಗೆ ಹೂವು ತೊಗೊಂಡು ಕೊಡೋದು ಬಿಟ್ಬಿಟ್ಟಿದ್ದಾರೆ. ಇವಾಗ ಯಾರಾದರೂ ಮನೆ ಹತ್ರ ತೊಗೊಂಬಂದರೆ ಸೊ ಹೂವನ್ನು ತಗೊಂಡು ಹಾಕುವಂಥದ್ದು. ಒಂದೊಂದು ಸತಿ ಬರ್ತಾರೆ, ಒಂದೊಂದು ಸತಿ ಬರೋದಿಲ್ಲ. ಹೂವು ಏನು ಮನೆ ಹತ್ರ ದಾಸವಾಳ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀವಿ, ಅದರಲ್ಲೂ ಸಹ ಹೂವು ಬಿಡ್ತಾ ಇಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಬಿಡ್ತಿದ್ದಾವೆ. ಹಾಗೆ ಒಂದು ಎರಡು ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋವರೆಗೂ ನನಗೆ ಗೊತ್ತೇ ಇಲ್ಲ ದೇವಸ್ಥಾನ ಬಾಗಿಲು ತೆಗ್ದಿಲ್ಲ ಅಂತ. ಆಮೇಲೆ ಹಸ್ಬೆಂಡನ್ನ ಕಳಿಸಿದ್ದಕ್ಕೆ ಇಲ್ಲ ದೇವಸ್ಥಾನ ಬಾಗಿಲು ಮುಚ್ಚಿಬಿಟ್ಟಿದ್ದಾರೆ, ಓಪನ್ ಮಾಡಲಿಲ್ಲ ಅಂತ ಹೇಳಿದ್ರು. ಬಟ್ ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲ ರೆಡಿ ಆಗಿದ್ವಿ, ನಾನು, ನನ್ನ ನಿದೀಕ್ಷಾ, ಯೋಗಿತಾ ಎಲ್ಲ. ಸೊ ಅವರಪ್ಪ ಹೆಂಗೋ ರೆಡಿ ಆಗಿದೆಯಾ ಬಾ ಅಂತ ಯೋಗಿತನ ಆನೇಕಲ್ಗೆ ಕರ್ಕೊಂಡು ಹೋಗಿದ್ರು. ಯಾಕಂದರೆ ಸೋಮವಾರ ಬಕ್ರೀದ್ಗೆ ಹಾಲಿಡೇ ಕೊಟ್ಟಿದ್ರು ಸ್ಕೂಲು. ಸೊ ಹಾಗೆ ಬಾ ಜೊತೇಲಿ ಅಂತ ಕರ್ಕೊಂಡು ಹೋದರು. ಇನ್ನು ನಾನು ಮತ್ತು ನಿದೀಕ್ಷಾ ಇವಾಗ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಟೈಮ್ ಬಂದೆ ಆಗಲೇ 11:30 ಆಯಿತು. ಇನ್ನು ಸಾಯಂಕಾಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಕಾಮನಬಿಲ್ಲು. ಆ ಕಡೆ ಮಳೆನೂ ಬರ್ತಾಯಿತ್ತು, ಈ ಕಡೆ ಬಿಸಿಲು ಕಾಯ್ತಾ ಇತ್ತು. ನೋಡಿ ಏನು ಸಖತ್ತಾಗಿತ್ತು ಗೊತ್ತಾ ನೋಡೋದಕ್ಕೆ ಮಾತ್ರ. ಸಾಯಂಕಾಲ ಒಂದು 3 ಗಂಟೆ ಸುಮಾರಲ್ಲಿ ಸ್ಟಾರ್ಟ್ ಆಗಿತ್ತು ಮಳೆ.
ಎರಡು ಸತಿ ಬಂದು ನಿಂತಿತ್ತು ಮಳೆ, ಎರಡು ಸತಿನೂ ಬಂದಿತ್ತು ಕಾಮನ್ ಬಿಲ್ಲು. ಫಸ್ಟ್ ಒಂದು ಸತಿ ಮಳೆ ಬಂದು ನಿಂತಿತ್ತು, ಜಿಟಿ ಜಿಟಿ ಆಗ್ತಿತ್ತು ಮಳೆ, ಅಂದರೆ ತುಂತುರು ಮಳೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಮಳೆನೂ ಬರ್ತಾಯಿತ್ತು, ಬಿಸಿಲು ಕಾಯ್ತಾ ಇತ್ತು. ಸೊ ಆವಾಗ ಒಂದು ಸತಿ ಬಂತು ಕಾಮನ್ ಬಿಲ್ಲು, ಮತ್ತು ಇನ್ನೂ ಒಂದು ಸತಿ ಬಂತು ಹಾಗೆ. ಆನಂತರ ಇಲ್ಲಿ ಬುಗುರಿನ ತೊಗೊಂಬಂದಿದ್ದಾಳೆ ನನ್ನ ಮಗಳು, ಆನೇಕಲ್ಗೆ ಹೋಗಿದ್ರಲ್ಲ, ಸೊ ಹಾಗೆ ಬುಗುರಿನ ತೊಗೊಂಬಂದಿದ್ದಾಳೆ. ಇವೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಾ ಇದ್ದಿದ್ದಂತಹ ಆಟಗಳು. ಸೊ ಇವಾಗೆಲ್ಲ ಫೋನು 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 ಅಂತಾರೆ ಮಕ್ಕಳು, ಬಟ್ ಆವಾಗೆಲ್ಲ ಏನೂ ಇರಲಿಲ್ಲ. ಕುಂಟೆ ಬಿಲ್ಲೆ, ಮತ್ತು ಈ ಗಿಲ್ಲಿ ದಾಂಡು, ಬುಗುರಿ, ಇನ್ನು ಮತ್ತು ಈ ಮರಕೋತಿ ಆಟ ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ. ಒಂದು ಏನು ಚೈಲ್ಡ್ಹುಡ್ ಒಂದು ಮೆಮೊರೀಸು. ನಿಜವಾಗ್ಲೂ ಆ ಒಂದು ಏನು ದಿನಗಳು ಮತ್ತೆ ನಾವು ಅನುಭವಿಸೋದಕ್ಕಾಗೋದಿಲ್ಲ. ಸೊ ಈಗಿನ ಮಕ್ಕಳು ಫೋನ್ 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 ಅಂತಲೇ ಇರ್ತಾರೆ ಯಾವಾಗ ನೋಡಿದ್ರೂ. ಆ ಥರ ಒಂದು ಲೈಫು ಅವರು ಕಾಣೋದಿಲ್ಲ. ಸೊ ಆನಂತರ ಇಲ್ಲಿ ಕಾಫಿಗೆ ಇಡ್ತಾ ಇದ್ದೀನಿ. ಇನ್ನು ಸಾಯಂಕಾಲಕ್ಕೆ ಅಡುಗೆನೂ ಸಹ ರೆಡಿ ಮಾಡಬೇಕು ಅಂತ ಹೇಳಿ ಮೊಳಕೆ ಕಾಳು ಕಟ್ಟಿದ್ದೆ. ಸೊ ಅದೇ ಇತ್ತು, ಮಸಾಲೆ ಇಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಈ ಬೆಳಗ್ಗೆ ಹೊತ್ತು ಏನಾದರೂ ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ಕೊಂಬಿಟ್ರೆ ಸಾಯಂಕಾಲಕ್ಕೆ ಅದೇ ಆಗುತ್ತೆ. ಬಟ್ ಬೆಳಗ್ಗೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದೀನಿ ಅಂದರೆ ಮತ್ತೆ ಸಾಯಂಕಾಲಕ್ಕೆ ರೆಡಿ ಮಾಡಬೇಕು ಸಾಂಬಾರು. ಸೊ ಸಾಯಂಕಾಲಕ್ಕೆ ಮತ್ತೆ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕಂದ್ರೆ ಏನೋ ಒಂಥರ ಹಿಂಸೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಎಲ್ಲ ಮಾಡಿ ತುಂಬಾ ಟಯರ್ಡ್ ಆಗಿರುತ್ತೆ. ಯಾರಾದರೂ ಒಂದು ಸ್ವಲ್ಪ ಮಾಡಿಕ್ಕಿದ್ರೆ ಸಾಕಪ್ಪ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಸಾಂಬಾರಿಗೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಹೀಗೆ ಸೋಮವಾರದ ಒಂದು ದಿನಚರಿ ಕಳೀತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸಾಯಂಕಾಲಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಷ್ಟೊತ್ತಿಗೆ ಮಳೆ ಎಲ್ಲ ಸ್ಟಾರ್ಟ್ ಆಯಿತು, ಆಗಲಿಲ್ಲ. ಕೆಲವೊಂದು ಸತಿ ಹಾಗೆ ನಾವು ಅಂದ್ಕೊಂಡಿರೋದು ಕೆಲವೊಂದು ಟೈಮಲ್ಲಿ ಆಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಇನ್ನು ಪಟಪಟ ಅಂತ ಅಡುಗೆನೂ ಸಹ ರೆಡಿ ಮಾಡಿದ್ದಾಯಿತು. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ಸೋಮವಾರದ ದಿನಚರಿ ಹೇಗಿತ್ತು ಏನು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಖಂಡಿತ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹೊಸಬರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs ಚಾನಲ್ನ ನೋಡ್ತಾ ಇರಿ. Thank you for the watching. Bye bye.